ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಎಲ್ಲರಿಗೂ ನಾಗಪಂಚಮಿ ಹಬ್ಬದ ಶುಭಾಶಯಗಳು. ಈ ಹಬ್ಬ ಯಾಕೆ ಆಚರಿಸ್ಬೇಕು, ಕಾರಣ ಏನು ಅನ್ನೋದನ್ನು ಇವತ್ತು ನಾನು ನಿಮಗೆಲ್ಲ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ ನಿಮಗೆ. ಸಮನ ಅಂತ ಒಬ್ಳು ಹೆಣ್ಣುಮಗಳು. ಆ ಹೆಣ್ಣುಮಗಳಿಗೆ ಅಪ್ಪ ಅಮ್ಮ ಒಂದೊಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ಮೇಲೆ ಆ ಹುಡುಗನ ಅಂದರೆ ಎಲ್ಲ ಕಡೆ ಸುತ್ತಮುತ್ತ ಎಲ್ಲ ವಿಚಾರಿಸಿ ಅವ್ರ ನೆಂಟರಿಷ್ಟರನ್ನೆಲ್ಲ ವಿಚಾರಿಸ್ಬಿಟ್ಟೆ ಕೊಟ್ಟಿರ್ತಾರೆ ಆ ಹುಡುಗಿನ ಆ ಹುಡುಗಂಗೆ. ಅವ್ರ ಜೀವನವೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಳ್ಳೆ ಹುಡುಗ, ಯಾವುದೇ ದುಷ್ಟ ಚಟಗಳಿರಲ್ಲ ಆ ಹುಡುಗಂಗೆ, ಮತ್ತು ಗುಣವೂ ತುಂಬ ಒಳ್ಳೆಯದಾಗಿರುತ್ತೆ. ಸಂಬಳನೂ ಕೈ ತುಂಬ ತೊಗೊಂಬರ್ತಿರ್ತಾನೆ, ಸ್ವಂತ ಮನೆ ಇರುತ್ತೆ, ಆಸ್ತಿ ಪಾಸ್ತಿ ಎಲ್ಲ ಇರುತ್ತೆ, ಜೀವನ ಏನೋ ತುಂಬ ಚೆನ್ನಾಗಿರುತ್ತೆ. ಆ ಹುಡುಗನ ಅಪ್ಪ ಅಮ್ಮಂಗೆ ಇವನೊಬ್ಬನೇ ಮಗ. ಮತ್ತು ಇನ್ನೊಂದೇನು ಅಂತಂದರೆ ಆ ಅತ್ತೆ ಮಾವನೂ ತುಂಬ ಚೆನ್ನಾಗೇ ನೋಡ್ಕೋತಿರ್ತಾರೆ. ಸರಿ, ಜೀವನ ಹೀಗೆ ಚೆನ್ನಾಗಿದ್ದಾಗ 6 ತಿಂಗಳಾಗತ್ತೆ, ವರ್ಷ ಆಗತ್ತೆ. ಯಾವುದೇ ಹೆಣ್ಣುಮಕ್ಳಿಗಾದರೂ ಮದುವೆ ಆದಮೇಲೆ ಕೆಲವು ತಿಂಗಳುಗಳಾದಮೇಲೆ ಬಸ್ರಿ ಅಂದರೆ I mean ನಾನು ತಾಯಿ ಆಗಬೇಕು ಅಂಥೇಳಿ ಎಲ್ಲ ಹೆಣ್ಮಕ್ಳು ಬಯಸ್ತಾರೆ. ಅದೇ ಥರ ಈ ಹೆಣ್ಮಗಳು ಕೂಡ ಬಯಸ್ತಿರ್ತಾಳೆ. 1 ವರ್ಷ ಆಗತ್ತೆ, 2 ವರ್ಷ ಆಗತ್ತೆ, ಕಡೆಗೆ 5 ವರ್ಷವೂ ಆಗತ್ತೆ, ಆ ಹುಡುಗಿ ಬಸ್ರಿ ಆಗೋದೇ ಇಲ್ಲ. ಡಾಕ್ಟರ್ ಹತ್ರ ತೋರಿಸ್ತಾಳೆ. ನೋಡಿದ್ರೆ ಯಾವ ಒಂದು ಪ್ರಾಬ್ಲಮ್ ಇರಲ್ಲ ಆ ಹೆಣ್ಣುಮಗಳಿಗೆ, ಎಲ್ಲ ಚೆನ್ನಾಗೇ ಇದೆಯಲ್ಲಮ್ಮ ಅಂತ ಹೇಳ್ತಾರೆ ಡಾಕ್ಟರು. ಸರಿ, ನಿನ್ನ ಗಂಡನ್ನ ಕರ್ಕೊಂಬಂದು ಟೆಸ್ಟ್ ಮಾಡಿಸು ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ. ಸರಿ, ಗಂಡನೂ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋದರೆ ಅವನಿಗೂ ಯಾವುದೇ ಒಂದು ಸಮಸ್ಯೆ ಇರಲ್ಲ. ಆವಾಗ ಅವಳಿಗೊಂದೇ ಅನಿಸುತ್ತೆ, ನಾವು ಡಾಕ್ಟರ್ ಹತ್ರ ತೋರಿಸಿ ಟೈಮ್ ವೇಸ್ಟ್ ಮಾಡೋದ್ರಕ್ಕಿಂತ ಯಾರಾದರೂ ಒಳ್ಳೆ ಜ್ಯೋತಿಷ್ಯರ ಹತ್ರ ತೋರಿಸೋಣ ಅಂಥೇಳಿ ಅಂದ್ಕೊಂಡು ಅವಳು ಜ್ಯೋತಿಷ್ಯರ ಹತ್ರ ಹೋಗಬೇಕು ಅಂತ ಅಂದ್ಕೊಳ್ತಾಳೆ. ಅದೊಂದೇ ಅಲ್ಲ, ಅವಳು ಮಹಾದೈವ ಭಕ್ತಳು. ಎಷ್ಟು ದೇವ್ರ ಮೇಲೆ ಭಕ್ತಿ ಅಂತಂದರೆ ಯಾವುದೇ ಒಂದಾಗಲಿ ದೇವ್ರ ಮೇಲೆ ಭಾರ ಹಾಕ್ತಿರ್ತಾಳೆ. ಮತ್ತು ಅವಳು ತುಳಸಿ ಪೂಜೆ ಮಾಡದೆ, ದೇವ್ರಿಗೆ ನಮಸ್ಕಾರ ಹಾಕದೆ ಅವಳು ಏನೊಂದು ತೊಟ್ಟು ನೀರನ್ನು ಕುಡಿತಿರಲ್ಲ, ಅಷ್ಟು ದೇವ್ರ ಮೇಲೆ ಭಕ್ತಿ ಇರುತ್ತೆ ಆ ಹೆಣ್ಮಗಳಿಗೆ. ಅಷ್ಟು ದೇವರನ್ನು ನಂಬ್ತಿರ್ತಾಳೆ ಆ ಹೆಣ್ಣುಮಗಳು. ಮತ್ತು ಅಷ್ಟೇ ಗುರುಗಳ್ನೂ ನಂಬ್ತಿರ್ತಾಳೆ. ರಾಯರು ಅಂತಂದರೂ ಅಷ್ಟೇ ಭಕ್ತಿ, ಬ್ರಹ್ಮಣ್ಯ ತೀರ್ಥರು ಎಲ್ಲರನ್ನೂ ನಂಬ್ತಿರ್ತಾಳೆ.
ಮತ್ತು ಎಲ್ಲೇ ಒಂದು ಹೊರಗಡೆ ಹೋಗಬೇಕು ಅಂದರೆ ಗುಡಿಗೆ ಹೋಗಬೇಕು ಅಂತ ಬಯಸ್ತಿರ್ತಾಳೆ ಹೊರತಾಗಿ ಎಲ್ಲೋ ಪಿಕ್ನಿಕ್ ಹೋಗಬೇಕು ಈ ಥರ ಎಲ್ಲ ಒಂದು ಆಸೆ ಇರೋಲ್ಲ ಹೆಣ್ಮಗಳೇ. ಹೀಗೆ ಜೀವನ ನಡೀತಿರುತ್ತೆ, ಸಾಗ್ತಿರತ್ತೆ. ಸರಿ, ಜ್ಯೋತಿಷ್ಯರ ಹತ್ರ ತೋರಿಸ್ಬೇಕು ಅಂದ್ಕೊಂಡಿರ್ತಾಳಲ್ಲ ಆ ಹೆಣ್ಣುಮಗಳು. ಅದಕ್ಕೆ ಅವಳ ಜಾತಕ ಮತ್ತು ಆ ಹೆಣ್ಣುಮಗಳು ಅವಳ ಗಂಡನ ಜಾತಕ ಇಬ್ಬರು ಜಾತಕನೂ ತೊಗೊಂಡು ಹೋಗಿ ಜ್ಯೋತಿಷ್ಯರ ಹತ್ರ ಕೊಡ್ತಾಳೆ. ಕೊಟ್ಟಾಗ ಆ ಜ್ಯೋತಿಷ್ಯರು ಕೇಳ್ತಾರೆ, ನಿಮ್ಮ ಅತ್ತೆ ಮಾವಂಗೆ ನಿನ್ನ ಗಂಡ ಒಬ್ಬನೇನಾ, ಇಲ್ಲ ಬೇರೆ ಅಣ್ಣ ತಮ್ಮಂದರು ಇದ್ದಾರಾ ಅಮ್ಮ ಅಂಥೇಳಿ ಕೇಳಿದಾಗ, ಇಲ್ಲ ನನ್ನ ಗಂಡ ಒಬ್ಬರೇ, ಇನ್ನೊಂದು ನಮ್ಮ ಅತ್ತೆ ಮಾವಂಗೆ ಇವರು ಹುಟ್ಟಿದ ಅಂದರೆ ದತ್ತು ತೊಗೊಂಡಿರೋದು, ಅವ್ರಿಗೆ ಮಕ್ಕಳಾಗಲಿಲ್ಲ ಅಂಥೇಳಿ ಹೇಳ್ತಾಳಂತ ಆ ಹೆಣ್ಮಗಳು. ಓಹೋ, ಅದೇ ಅಂದ್ಕೊಂಡೆ ಅಮ್ಮ, ನಿನ್ನ ಗಂಡನ ಜಾತಕ ನೋಡಿದಾಗ ನಿನ್ನ ಜಾತಕದಲ್ಲಿ ಯಾವುದೇ ದೋಷ ಇಲ್ಲ, ಆದರೆ ನಿನ್ನ ಗಂಡಂಗೆ ಯಾಕೆ ದೋಷ ಬಂದಿದೆ ಅಂದರೆ ಅವರ ಅಪ್ಪ ಅಮ್ಮ ದತ್ತು ತೊಗೊಂಡಿದ್ದಾರೆ, ಅವ್ರ ದತ್ತು ತೊಗೊಂಡಾಗ ಆ ಹುಡುಗ ಅವ್ರ ಮನೆಯವನೇ ಆಗಿರೋ ಕಾರಣದಿಂದ ದೋಷ ಆಗಿದೆ. ಅದೇನು ಅಂತಂದರೆ, ನಿಮ್ಮ ಅತ್ತೆ ಮಾವ ಒಂದು ಹಾವನ್ನು ಸಾಯಿಸಿದ್ದಾರೆ, ಅದೊಂದೇ ಕಾರಣ ಅಲ್ಲ, ಗೊತ್ತಿಲ್ಲದೆ ಸಾಯಿಸಿರೋದು ಒಂದು. ಇನ್ನೊಂದೇನು ಅಂತಂದರೆ, ನಿಮ್ಮ ಅತ್ತೆ ಮನೇಲಿ ಯಾವ ವರ್ಷವೂ ಈ ನಾಗರ ಚೌತಿ ಅನ್ನೋ ಒಂದು ಪೂಜೆನ ಬಿಟ್ಟುಬಿಟ್ಟಿದ್ದಾರೆ, ಅದಕ್ಕೆ ಈ ದೋಷ ಬರ್ತಾ ಇದೆ, ಬಂದಿರೋದು. ಹಾಗಾಗಿ ನಿಮ್ಮ ಅತ್ತೆ ಮಾವಂಗೂ ಮಕ್ಕಳಿಲ್ಲ, ನಿಮಗೆ ಈ ದೋಷ ಹೋಗಬೇಕು ಅಂದರೆ ಅದಕ್ಕೊಂದು ಪರಿಹಾರ ಮಾಡಬೇಕಮ್ಮ ಅಂಥೇಳಿ ಆ ಜ್ಯೋತಿಷ್ಯರು ಹೇಳ್ತಾರೆ. ಏನು ಮಾಡ್ಬೇಕು ಹೇಳಿ, ಅದೆಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾನು ಮಾಡ್ತೀನಿ. ನಮ್ಮ ಅತ್ತೆ ಮಾವನೂ ತುಂಬ ಒಳ್ಳೆಯವರು, ನನ್ನ ಗಂಡನೂ ತುಂಬ ಒಳ್ಳೆಯವರು, ಏನೋ ಗೊತ್ತಿಲ್ಲದೆ ಆಗಿರೋದು ಅಂತ ನೀವು ಹೇಳ್ತಿದ್ದೀರ, ಏನು ಮಾಡಬೇಕು ಅಂತ ಹೇಳಿ ಆ ಹೆಣ್ಮಗಳು ಕೇಳಿದಾಗ, ವ್ರತ ಹಿಡಿ ನೀನು, ಏನು ಅಂತಂದರೆ ಇನ್ಮೇಲೆ ನಾನು ಯಾವತ್ತೂ ನಾಗರ ಚೌತಿ ಅಂದರೆ ಪಂಚಮಿ ಚೌತಿ ಅನ್ನೋ ನಾಗರ ಚೌತಿ ಅನ್ನೋ ವ್ರತನ ಬಿಡಲ್ಲ, ಆ ಹಬ್ಬನ ಮಾಡ್ಕೊಂಡು ಹೋಗ್ತೀನಿ, ತನಿ ಎರಿತೀನಿ ನಾಗಪ್ಪಂಗೆ ಅನ್ನೋದೊಂದು ಸಂಕಲ್ಪ ಮಾಡು. ಇನ್ನೊಂದು, ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಬೇಕು ಯಾವುದಾದ್ರೂ ಒಂದು ಗುಡಿ ಮುಂದೆ, ಆ ಥರ ಒಂದು ಪ್ರತಿಷ್ಠಾಪನೆ ಮಾಡಿ ಅಲ್ಲಾದರೂ ಹಾಲೇರಿ, ಅಲ್ಲೂ ಹಾಲೆರೆದು ಮನೆಯಲ್ಲೂ ಒಂದು ಬೆಳ್ಳಿ ನಾಗಪ್ಪನ ತೊಗೊಂಡು ತನಿ ಎರಿಬೇಕಮ್ಮ. ಇದನ್ನು ಮಾಡ್ತಾ ಬಾ, ನಿನಗೆ ಒಳ್ಳೆಯ ಒಂದು ಸಂತಾನನೇ ಆಗತ್ತೆ, ನಿನಗೇನೆ ಈ ನಿಮಗೇನೇನು ದೋಷ ಇದೆ ಎಲ್ಲ ಪರಿಹಾರ ಆಗತ್ತೆ ಅಂಥೇಳಿ ಹೇಳ್ತಾರಂತೆ ಆ ಜ್ಯೋತಿಷ್ಯರು. ಆಯಿತು ಅಂಥೇಳಿ ಈ ಹೆಣ್ಣು ಮಗಳು ಅದೇ ಥರ ಮಾಡ್ತೀನಿ ನೀವು ಹೇಳ್ದಂಗೆ, ತುಂಬ ಉಪಕಾರ ಆಯಿತು ಅಂಥೇಳಿ ಅವ್ರಿಗೆ ನಮಸ್ಕಾರ ಹಾಕಿ ಅವಳು ಹೋಗ್ತಾಳಂತೆ ಮನೆಗೆ ಹೋಗಿ ಅದೇ ಥರ ಸಂಕಲ್ಪ ಮಾಡಿ ಏನೇನು ಪರಿಹಾರ ಮಾಡಬೇಕೆಲ್ಲ ಮಾಡಿದ್ಲಂತೆ ಆ ಹೆಣ್ಮಗಳು. ಮಾಡಿದ 2 ವರ್ಷಕ್ಕೆ ಆ ಹೆಣ್ಣುಮಗಳು ಬಸರಿನೂ ಆಗ್ತಾಳೆ, ಒಂದು ಒಳ್ಳೆ ಸಂತಾನನೂ ಆಗತ್ತೆ. ಅವ್ರ ಮನೇಲಿ ಏನು ದೋಷ ಇತ್ತು ಅದು ಕಳೆದ ಮೇಲೇ ಆ ಹೆಣ್ಮಗಳು ಬಸರಿ ಆಗೋದು. ಆಮೇಲೆ ಮಗುನೂ ಆಗತ್ತೆ, ಅದು ಗಂಡು ಮಗುನೇ ಆಗತ್ತೆ. ಆಮೇಲೆ ಆ ದೋಷ ಎಲ್ಲ ನಿವಾರಣೆ ಆಗತ್ತಲ್ಲ, ಹಾಗಾಗಿ ಆ ಮಗುಗೆ ನಾಗಪ್ಪನ ಹೆಸರೇ ಇಡ್ತಾಳಂತೆ. ಇನ್ನೊಂದೇನು ಅಂದರೆ ಆ ಮಗು ನಾಗರ ಚೌತಿ ಹಬ್ಬದ ದಿನವೇ ಹುಟ್ಟತ್ತಂತೆ. ಆಮೇಲೆಲ್ಲ ಶುಭನೇ ಆಗತ್ತೆ ಅವ್ರ ಮನೆಯಲ್ಲಿ. ಆಮೇಲೆ ಯಾವತ್ತೂ ಆ ಹೆಣ್ಮಗಳು ಈ ನಾಗರ ಚೌತಿ ಅನ್ನೋ ಹಬ್ಬನ ತಪ್ಪಿಸ್ಲಿಲ್ವಂತೆ, ಪ್ರತಿ ವರ್ಷ ಮಾಡ್ತಾ ಬಂದ್ಲಂತೆ. ಹಾಗಾಗಿ ನೋಡಿ, ಕೆಲವರು ಯಾಕೆ ಮಾಡಬೇಕು ಮೂಢನಂಬಿಕೆ ಅಂತೆಲ್ಲ ಅಂತಾರಲ್ಲ, ದಯವಿಟ್ಟು ಹಾಗೆ ಅನ್ಬೇಡ್ರಿ. ದೊಡ್ಡೋರು ಯಾವುದಾದ್ರೂ ಒಂದು ಹಬ್ಬ ಅಥವಾ ಯಾವುದಾದ್ರೂ ಒಂದು ವ್ರತ ಅಂತ ಮಾಡ್ತಿದ್ದಾರೆ ಅಂತಂದರೆ ಯಾವುದೋ ಒಂದು ಕಾರಣ ಇದ್ದೇ ಇರುತ್ತೆ. ಅದನ್ನು ನಾವು ಪ್ರಶ್ನೆ ಮಾಡಬಾರ್ದು. ಯಾಕೆ ಮಾಡ್ತಾರೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲ ಅವ್ರು ಮಾಡ್ತಿದ್ದಾರೆ ಅಂದರೆ ನೀವು ಮಾಡಿ ಅಷ್ಟೇ. ಅದನ್ನು ಹೊರತಾಗಿ ಯಾಕೆ ಮಾಡಬೇಕು ಏನು ಎತ್ತ ಅಂದ್ಕೊಂಡು ಬಿಟ್ಕೊಂಡು ಹೊಟ್ಟೋದ್ರೆ ಏನೇನು ದೋಷ ಆಗತ್ತೆ ಅನ್ನೋದಕ್ಕೇ ಈಗ ನಾನು ಈ ಕತೆ ಹೇಳಿರೋದು. ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ಹಬ್ಬನೂ ಆಚರಣೆ ಮಾಡಿ, ಅಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಇನ್ನೊಂದೇನು ಅಂದರೆ, ತುಂಬ ಜನಕ್ಕೆ ಮಕ್ಕಳಾಗಿಲ್ಲ ಅಂತಂದರೆ ನಾಗರ ದೋಷ ಇರುತ್ತೆ, ಹಾಗಾಗಿ ಮಕ್ಕಳಾಗಿರಲ್ಲ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಏನು ಒಂದು ದೋಷ ಇರುತ್ತೆ ಅದಕ್ಕೆ ಪರಿಹಾರ ಮಾಡ್ಕೊಂಡು ಬನ್ನಿ. ಮತ್ತು ಮದುವೆ ಆಗ್ತಿಲ್ಲ ಅಂತಂದರೂ ಅದಕ್ಕೂ ಕೆಲವ್ರಿಗೆ ನಾಗರ ದೋಷನೂ ಇರಬಹುದು. ಆ ಕಾರಣದಿಂದನೂ ಅಂದರೆ ಮದುವೆ ಆಗಲ್ಲ, ಮದುವೆ ಲೇಟ್ ಆಗುತ್ತೆ. ಅವರು ಕೂಡ ಹೋಗಿ ಪರಿಹಾರ ಮಾಡ್ಕೊಂಡು ಬರಬಹುದು. ಸಂತಾನವೂ ಆಗತ್ತೆ ಅಲ್ಲಿ ಪರಿಹಾರ ಮಾಡ್ಕೊಂಡು ಬಂದರೆ. ಮತ್ತು ಮದುವೆ ಆಗದೆ ಇದ್ದವ್ರಿಗೆ ಮದುವೆನೂ ಆಗತ್ತೆ. ಏನೇ ದೋಷ ಪರಿಹಾರ ಮಾಡ್ಕೋಬೇಕು ಅಂದರೂ ಕುಕ್ಕೆ ಸುಬ್ರಹ್ಮಣ್ಯ ಅನ್ನೋದು ಸೂಕ್ತ ಕ್ಷೇತ್ರ, ಮಹಾಕ್ಷೇತ್ರ ಅಲ್ವಾ. ಹಾಗಾಗಿ ಅಲ್ಲಿ ಹೋಗಿ ಪರಿಹಾರ ಮಾಡ್ಕೊಂಡು ಬನ್ನಿ, ಎಲ್ಲ ಒಳ್ಳೆಯದೇ ಆಗತ್ತೆ. ಮತ್ತು ಮನೆಯಲ್ಲಿ ನೀವು ನಾಗರ ಚೌತಿ ಅನ್ನೋ ಹಬ್ಬನ ಮಾಡಲೇಬೇಕು, ಪ್ರತಿಯೊಬ್ಬರೂ ಮಾಡಲೇಬೇಕಾದಂಥ ಹಬ್ಬ ಇದು. ಶ್ರದ್ಧಾ ಭಕ್ತಿಯಿಂದ ಮಾಡಿ. ಮತ್ತು ಏನನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.